ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸಮಸ್ತ ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರು ಮಕರ ಸಂಕ್ರಾಂತಿಯ ವಿಶೇಷತೆಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಜಗದ್ಗುರುಗಳಾದ ಆದಿ ಶಂಕರಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ, ತಾಯಿ ಶೃಂಗೇರಿ ಶಾರದಾಂಬೆಯನ್ನು ನೆನೆಯುತ್ತಾ, ನಾವೆಲ್ಲರೂ ಪೂಜಿಸುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಶ್ಲೋಕದೊಂದಿಗೆ ಇಂದಿನ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಸಂಕ್ರಾಂತಿಯ ಸಮಾಚಾರಗಳನ್ನು ಹೇಳುವುದಾದರೆ, ದೇಶ ವಿದೇಶಗಳಲ್ಲಿ ಪ್ರಕೃತಿಯಿಂದ ಏನೆಲ್ಲ ಅನಾಹುತಗಳು ಸಂಭವಿಸಬಹುದು, ನಂತರ ರಾಜ್ಯ, ನಂತರ ದೇಶ, ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು, ಇಪ್ಪತ್ತೇಳು ನಕ್ಷತ್ರದವರಿಗೆ ಏನೆಲ್ಲ ಶುಭ ಫಲಗಳು ಲಭಿಸಬಹುದು, ಇನ್ನು ಉತ್ತಮ ಮಳೆ ಬೆಳೆ ಆಗುವುದರ ಬಗ್ಗೆ ಇಂದಿನ ವಿಶೇಷವಾದ ಮಾಹಿತಿಯನ್ನ ತಿಳಿಯೋಣ. ಈ ಮಾಹಿತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ಹೊಸದಾಗಿ ನಮ್ಮ ವಾಹಿನಿಯನ್ನು ನೋಡುತ್ತಿರುವವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮುಖಾಂತರ ಕಳುಹಿಸಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರು ಹದಿನಾಲ್ಕನೇ ತಾರೀಕು ಜನವರಿ ತಿಂಗಳು ಬುಧವಾರ ಮಧ್ಯಾಹ್ನ ಮೂರು ಆರಕ್ಕೆ ರವಿಗ್ರಹ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರಕ್ಕೆ ಪ್ರವೇಶವಾಗುವುದು. ಸ್ನೇಹಿತರೆ, ರವಿಗ್ರಹ ಪ್ರತಿ ತಿಂಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡಿದ ಸಮಯವನ್ನು ಸಂಕ್ರಮಣ ಎಂದು ನಾವು ಕರೆಯುವುದುಂಟು. ಅದರಲ್ಲಿ ವಿಶೇಷವಾಗಿ ಮಕರ ರಾಶಿಗೆ ಪ್ರವೇಶವಾದಾಗ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುವುದು ಎಂದು ಹೇಳಲಾಗಿದೆ. ಅದೇ ರೀತಿಯಲ್ಲಿ ಕರ್ಕಾಟಕ ರಾಶಿಗೆ ಪ್ರವೇಶವಾದಾಗ ದಕ್ಷಿಣಾಯಣ ಪುಣ್ಯಕಾಲ ಪ್ರಾರಂಭವಾಗುವುದು ಎಂದು ಹೇಳಲಾಗುವುದು. ಇನ್ನು ಆ ದಿನದ ಪಂಚಾಂಗವನ್ನು ನೋಡಿದಾಗ ವಾರ ಬಂದು ಬುಧವಾರ, ಯೋಗ ಬಂದು ಗಂಡ ಯೋಗ, ಇನ್ನು ಏಕಾದಶಿ ತಿಥಿ, ಬಾಲವಕರಣ, ಅನುರಾಧ ನಕ್ಷತ್ರ. ಇನ್ನು ಶಂಕರನು ಯಾವ ವಾಹನದ ಮೇಲೆ ಬಂದಿರುವನು, ನಂತರ ಯಾವ ಬಣ್ಣ, ಯಾವ ವಸ್ತ್ರವನ್ನು ಧರಿಸಿರುವನು, ಯಾವ ಆಯುಧವನ್ನು ಹಿಡಿದಿರುವನು, ಇನ್ನು ಯಾವ ಜಾತಿ, ಇನ್ನು ಯಾವ ವಯಸ್ಸು, ಇನ್ನು ಅನೇಕ ರೀತಿಯ ಮಾಹಿತಿಗಳು ಈ ರೀತಿಯಾಗಿವೆ. ಇನ್ನು ವಾಹನ ಬಂದು ಹುಲಿ ವಾಹನದ ಮೇಲೆ ಪ್ರವೇಶವಾಗ್ತಾನೆ. ಇನ್ನು ಉಪವಾಹನ ಬಂದು ಕುದುರೆ. ಇನ್ನು ತದ್ಬಲ, ತದ್ಬಲ ಅಂದರೆ ಭೀತಿಯಲ್ಲಿ ಬಂದಿರುತ್ತಾನೆ. ಇನ್ನು ಯಾವ ಸ್ಥಿತಿಯಲ್ಲಿ ಅಂದರೆ ಕುಳಿತುಕೊಂಡು ಬಂದಿರುವುದು. ಇನ್ನು ಯಾವ ವಸ್ತ್ರ ಧರಿಸಿರ್ತಾನೆ ಎಂದರೆ ಹಳದಿ ವಸ್ತ್ರವನ್ನ ಧರಿಸಿರ್ತಾನೆ. ಇನ್ನು ಯಾವ ಭೂಷಣ ಎಂದರೆ ಮುತ್ತು ಭೂಷಣವಾಗಿರುತ್ತೆ. ಇನ್ನು ಆಯುಧ ಯಾವುದನ್ನು ಹಿಡಿದಿರುತ್ತಾನೆ ಅಂದರೆ ಗದೆ ಆಯುಧವನ್ನು ಹಿಡಿದಿರುತ್ತಾನೆ. ಬೆಳ್ಳಿಯ ಪಾತ್ರೆಯನ್ನು ತಂದಿರುವನು. ಪಾಯಸ ಅವನ ಭಕ್ಷಣವಾಗಿರುತ್ತೆ. ಇನ್ನು ಲೇಪನ, ಕುಂಕುಮ ಲೇಪನವನ್ನು ಮಾಡಿರುತ್ತಾನೆ. ಯಾವ ಜಾತಿ ಎಂದರೆ ಭೂತ ಜಾತಿ ಆಗಿರುವನು. ಪುಷ್ಪ, ಯಾವ ಪುಷ್ಪ ಎಂದರೆ ಜಾಜಿ ಪುಷ್ಪ ಧರಿಸಿರುವನು. ಫಲ ಬಾಳೆಹಣ್ಣು. ಯಾವ ಒಡವೆಯನ್ನು ಧರಿಸಿರುವನು ಅಂದರೆ ಕೈ ಬಳೆಯನ್ನು ಧರಿಸಿರುವನು. ಇನ್ನು ಕಂಚುಕ ಎಲೆ. ಇನ್ನು ವಯಸ್ಸು ಬಂದು ಕುಮಾರಿ ವಯಸ್ಸು ಆಗಿರುವನು. ಇನ್ನು ಸ್ಥಾನ ನಿಂಬೋದಕ ಸ್ಥಾನವಾಗಿರುವಂಥದ್ದು. ಇನ್ನು ಛತ್ರ ರಕ್ತ ವರ್ಣವಾಗಿರುತ್ತದೆ. ಈ ರೀತಿಯ ಶಂಕರನು ಈ ರೀತಿಯ ಆಭರಣ, ವಸ್ತ್ರ, ಜಾತಿ, ಕುಮಾರಿ ವಯಸ್ಸಿನಲ್ಲಿ ಈ ವರ್ಷ ಬಂದಿರುವಂಥದ್ದು. ಇನ್ನು ಸಂಕ್ರಾಂತಿಯ ಸಮಯ ಫಲಗಳ ಬಗ್ಗೆ ಹೇಳುವುದಾದರೆ ಉತ್ತರದಿಂದ ಬಂದಿರುವಂಥದ್ದು. ಯಾವ ದಿಕ್ಕಿಗೆ ಗಮನ ಎಂದರೆ ಇನ್ನು ದಕ್ಷಿಣ ದಿಕ್ಕಿಗೆ ಗಮನ ಇರುವುದು. ನೋಡುತ್ತಿರುವ ದೃಷ್ಟಿ ನೈಋತ್ಯ ದಿಕ್ಕನ್ನು ನೋಡುತ್ತಿರುವುದು. ಇನ್ನು ಈ ವರ್ಷದ ಸಂಕ್ರಾಂತಿಯ ಹೆಸರು ಮಂದಾಕಿನಿ ಎಂದು ಕರೆಯಲಾಗುವುದು. ಇದರಿಂದ ದೇಶ ಆಳುವ ರಾಜರಿಗೆ ಒಳ್ಳೆಯ ಉತ್ತಮ ಫಲಗಳು ಸಿಗುವುದು ಎಂದು ಹೇಳಲಾಗಿದೆ. ಇನ್ನು ಉತ್ತರಾಷಾಢ ನಕ್ಷತ್ರದಲ್ಲಿ ರವಿಯ ಪ್ರವೇಶ ಆಗಿರುವಂಥದ್ದು. ಅದರಿಂದ ಇನ್ನು ಪ್ರಪಂಚಾದ್ಯಂತ ಜನರು ಅವರವರ ಕೆಲಸ ಕಾರ್ಯಗಳನ್ನು ಉತ್ತಮವಾಗಿ ನಿರ್ವಹಿಸುತ್ತಾರೆ ಎಂದು ಹೇಳಲಾಗಿದೆ. ಇನ್ನು ಅನೇಕ ರೀತಿಯ ಮಂಗಳ ಕಾರ್ಯಗಳು ನಡೆಯುವುದು ಎಂದು ಹೇಳಲಾಗಿದೆ. ಇನ್ನು ಶುಭವಾರ ಬುಧವಾರದಂದು ಸಂಕ್ರಾಂತಿ ಬಂದಿರುವುದರಿಂದ ಬ್ರಾಹ್ಮಣರಿಗೆ ಒಳ್ಳೆಯ ಉತ್ತಮ ಯೋಗಗಳು ಪ್ರಾಪ್ತಿಯಾಗುವುದು. ನಂತರ ಅವರ ಕುಟುಂಬಗಳಲ್ಲಿ ಅನೇಕ ರೀತಿಯ ಮಂಗಳ ಕಾರ್ಯಗಳು ನಡೆಯಲಾಗುವುದು ಎಂದು ಹೇಳಲಾಗಿದೆ. ಆ ದಿನದ ತಿಥಿ ಬಂದು ಏಕಾದಶಿ ಆಗಿದೆ. ಸಮಸ್ತ ನವಧಾನ್ಯಗಳು ಸಮೃದ್ಧಿಯಾಗುವುದು ಎಂದು ಹೇಳಲಾಗಿದೆ. ಸರ್ವತಾ ಸುಭಿಕ್ಷವು ಎಂದು ಹೇಳಲಾಗಿದೆ. ಇನ್ನು ಆ ದಿನದ ಗಂಡ ಯೋಗದ ಬಗ್ಗೆ ಹೇಳುವುದಾದರೆ, ಇನ್ನು ಕೆಲವರು ಅನೇಕ ರೀತಿಯ ದುಷ್ಕೃತ್ಯಗಳನ್ನು ನಡೆಸುವರು ಎಂದು ಹೇಳಲಾಗಿದೆ. ಇನ್ನು ರವಿಯು ಮಧ್ಯಾಹ್ನದ ನಂತರ ಪ್ರವೇಶವಾಗಿರುವುದರಿಂದ ದೇಶ ವಿದೇಶಗಳಲ್ಲಿ ಉತ್ತಮ ಮಳೆ ಬೆಳೆಗಳು ಆಗುವುದು ಎಂದು ಹೇಳಲಾಗಿದೆ. ಇನ್ನು ಇಪ್ಪತ್ತೇಳು ನಕ್ಷತ್ರದವರಿಗೆ, ಕೆಲವೊಂದು ನಕ್ಷತ್ರದವರಿಗೆ ಧನಲಾಭ ಹೆಚ್ಚಾಗಿರುವುದು, ಇನ್ನು ಕೆಲವು ನಕ್ಷತ್ರದವರಿಗೆ ವಸ್ತ್ರಲಾಭ, ಇನ್ನು ಕೆಲವು ನಕ್ಷತ್ರದವರಿಗೆ ಆರೋಗ್ಯದ ಸಮಸ್ಯೆ ಉಂಟಾಗುವ ಸಾಧ್ಯತೆಗಳಿರುವುದು. ಅದು ಯಾವ ನಕ್ಷತ್ರಗಳು ಎಂದರೆ ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರದವರಿಗೆ ಆರೋಗ್ಯದ ಸಮಸ್ಯೆ ಉಂಟಾಗುವುದು ಎಂದು ಹೇಳಲಾಗಿದೆ. ಇನ್ನು ಮೂಲ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಶ್ರವಣ ನಕ್ಷತ್ರ, ರೋಹಿಣಿ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಮೃಗಶಿರಾ ನಕ್ಷತ್ರ, ಶತಭಿಷ ನಕ್ಷತ್ರ, ಆರಿದ್ರ ನಕ್ಷತ್ರದವರಿಗೆ, ಇಷ್ಟು ನಕ್ಷತ್ರದವರಿಗೆ ವಸ್ತ್ರಲಾಭ, ಧನಲಾಭ ಆಗುವ ಸಾಧ್ಯತೆಗಳಿರುವುದು ಎಂದು ಹೇಳಲಾಗಿದೆ. ಇನ್ನು ಸುಖ ಭೋಗಗಳನ್ನು ಅನುಭವಿಸುವ ನಕ್ಷತ್ರಗಳು ಮಖ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರದವರಿಗೆ ಉತ್ತಮ ಸುಖಭೋಗಗಳು ಲಭಿಸುವುದು ಎಂದು ಹೇಳಲಾಗಿದೆ. ಪುನರ್ವಸು, ಪುಷ್ಯ, ಆಶ್ಲೇಷ ನಕ್ಷತ್ರದವರು ಈ ವರ್ಷದಲ್ಲಿ ಅನೇಕ ರೀತಿಯ ಪುಣ್ಯಕ್ಷೇತ್ರಗಳಿಗೆ ಹೋಗುವ ಅವಕಾಶ, ನಂತರ ಇನ್ನು ಅನೇಕ ರೀತಿಯ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ಪ್ರಯಾಣಗಳನ್ನು ಹೆಚ್ಚಾಗಿ ಮಾಡುವಿರಿ ಎಂದು ಹೇಳಲಾಗಿದೆ. ಇನ್ನು ಉತ್ತರದಿಂದ ಶಂಕರನು ಬಂದಿರುವುದರಿಂದ ಚೈನಾ, ರಷ್ಯಾ, ನೇಪಾಳ, ಇನ್ನು ಅನೇಕ ರೀತಿಯ ಉತ್ತರದ ದೇಶಗಳು ಸುಭಿಷ್ಟವನ್ನು, ಒಳ್ಳೆಯ ಶುಭ ಫಲಗಳನ್ನು ಆ ದೇಶಗಳು ಕಾಣುವುದು ಎಂದು ಹೇಳಲಾಗಿದೆ. ಇನ್ನು ದೃಷ್ಟಿ ಹಾಕಿರುವುದರಿಂದ ನೈಋತ್ಯ ದೇಶಗಳಾದ ಆಫ್ರಿಕಾ ದೇಶಗಳಿಗೆ ನಾನಾ ರೀತಿಯ ತೊಂದರೆಗಳಾಗುವ ಸಾಧ್ಯತೆಗಳು ಎಂದು ಹೇಳಲಾಗಿದೆ. ಇನ್ನು ದೇಶದ ರಾಜಕೀಯದ ಬಗ್ಗೆ ಮಾತನಾಡಬೇಕಾದರೆ ಇದೇ ರೀತಿಯಲ್ಲಿ ದೇಶದ ರಾಜಕೀಯ ರಾಜಕಾರಣ ಚೆನ್ನಾಗಿ ನಡೆಯುತ್ತದೆ ಎಂದು ಹೇಳಲಾಗಿದೆ. ಇನ್ನು ರಾಜ್ಯದ ರಾಜಕೀಯದ ಬಗ್ಗೆ ಹೇಳುವುದಾದರೆ ಮುಂದಿನ ವರ್ಷ ಸಂಕ್ರಾಂತಿಯ ಫಲಗಳ ಆಧಾರದ ಮೇಲೆ ರಾಜ್ಯ ಸಿಂಹಾಸನಕ್ಕೆ ಹೊಸ ರಾಜನ ಆಗಮನದಿಂದ ರಾಜ್ಯದ ಜನರು ಅನೇಕ ರೀತಿಯ ಬದಲಾವಣೆಗಳು ಈ ರಾಜನಿಂದ ಕಾಣಬೇಕಾಗುತ್ತದೆ. ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತಾರು ಇದಿಷ್ಟು ಸಂಕ್ರಾಂತಿಯ ಸಮಾಚಾರಗಳು. ಈ ಮಾಹಿತಿ ತುಂಬಾ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.